ನಮಸ್ಕಾರ, Dr.anjanappa TH, senior surgeon ಇದ್ದೀನಿ ನಾನು. ಟುಡೇ ಕನ್ನಡ ನ್ಯೂಸ್ ಚಾನಲ್ ಮುಖಾಂತರ ನಿಮಗೆ ಕೆಲವು ಇನ್ಫಾರ್ಮೇಷನ್ ಕೊಡಲಿಕ್ಕೆ ಹೊರಟಿದ್ದೀನಿ ನಾನು. ಈಗ ಎಲ್ಲರನ್ನೂ ಮತ್ತೊಮ್ಮೆ ಕಾಡುತ್ತಿರುವ ಒಂದು ವೈರಸ್ ಅಂದರೆ JN.1 virus. ಇದು ಒಂದು ಕೋವಿಡ್ ತಳಿಯ ವೈರಸ್ಸು. ತಮಗೆಲ್ಲರಿಗೂ ಗೊತ್ತಿದ್ದಂಗೆ ವೈರಸ್ಗಳು ಮ್ಯೂಟೇಟ್ ಆಗ್ತಾ ಇರೋದು, ಅಂದರೆ ರೂಪಾಂತರಗೊಳ್ತಿರ್ತವೆ. ಅನೇಕ ರೂಪಾಂತರಿ ವೈರಸ್ಗಳು ನಮಗೇನು ತೊಂದರೆ ಕೊಡಲೇ ಇಲ್ಲ. ಕಳೆದ ಒಂದು ವರ್ಷದಿಂದ ಡೆಲ್ಟಾ ಮತ್ತು ಒಮಿಕ್ರಾನ್ ಆದಮೇಲೆ ಹೆಂಗೋ ನೆಮ್ಮದಿಯಾಗಿದ್ದು, ಕಳೆದ ವರ್ಷ ನ್ಯೂ ಇಯರ್ ಡೇ ಸೆಲೆಬ್ರೇಷನ್ ಕೂಡ ಮಾಡಿದೋ. ಆದರೆ ಇವತ್ತು ಇನ್ನು ನ್ಯೂ ಇಯರ್ ಇನ್ನೊಂದು 3-4 ದಿವಸ ಇದೆ, ಸೆಲೆಬ್ರೇಟ್ ಮಾಡಲಿಕ್ಕೆ ತೊಂದರೆ ಆಗುತ್ತಾ? ಈ JN.1 ವೈರಸ್ನಿಂದ ಏನಾದರೂ ತೊಂದರೆ ಆಗ್ಬೋದಮ್ಮ? ತಮಗೆಲ್ರಿಗೂ ಹೇಳ್ತೀನಿ, ಇದು ಕೂಡ ಒಂದು upper respiratory virus, influenza group of virus. ಆದ್ದರಿಂದ ಇದರ ರೋಗ ಲಕ್ಷಣಗಳು ಬಹಳ ಸರಳ: ನೆಗಡಿ, ಕೆಮ್ಮು, ಜ್ವರ. ಇದು ಅನೇಕ ಜನರು ನೀವು ನೋಡ್ತಾ ಇರ್ತೀರಿ. ಅದರೊಳಗಾಗಿ ಡಿಸೆಂಬರ್, ಜನವರಿ ಈ ಚಳಿಗಾಲದಲ್ಲಿ ವೈರಲ್ ಕಾಯಿಲೆಗಳು ಇವತ್ತಿನ ಅಲ್ಲ, ತಲತಲಾಂತರದಿಂದ ಈ ಸೀಸನ್ನಲ್ಲಿ ಬರ್ತಕ್ಕಂಥ ಕಾಮನ್ ಫ್ಲೂ ಅಂತೀವಿ ನಾವು, ಅದರ ಒಂದು ತಳಿ ಇದು. ಬಟ್ ಎಲ್ಲೂ ಕೂಡ ನಮಗೆ ಕೋವಿಡ್ ಭರಿಸಿದಂಥ ಸಾವು ನೋವು ಭಯ ಈ ವೈರಸ್ನಲ್ಲಿ ಆಗೋದಿಲ್ಲ. ಆದರೂ ಕೂಡ prevention is better than cure ಅಂತೀವಲ್ಲ, ದಯವಿಟ್ಟು ಹೊಸ ವರ್ಷವನ್ನು ಎಲ್ಲರೂ ಸಂತೋಷದಿಂದ ಆಚರಿಸಿ. ಆದರೆ ಹಿರಿಯ ನಾಗರಿಕರಿಗೆ, ಮಕ್ಕಳಿಗೆ ದಯವಿಟ್ಟು ಅನ್ಪ್ರೆಗ್ನೆಂಟ್ ವುಮನ್, ನೀವು ರಿಸ್ಕ್ ಕ್ಯಾಟಗರಿಯಲ್ಲಿ ಇರ್ತೀರಿ, ಅಂದರೆ ನಿಮ್ಮಲ್ಲಿ ರೋಗ ಲಕ್ಷಣಗಳು ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ದಯವಿಟ್ಟು ಹಿರಿಯರು ಮನೆಯಲ್ಲಿ ಬೆಚ್ಚಗಿರಿ, ಎಲ್ಲೂ ಗುಂಪುಗಳಿರೋ ಕಡೆ ಹೋಗಬೇಡಿ. ಇದು ಒಬ್ಬರಿಂದ ಒಬ್ಬರಿಗೆ ಹರಡುವ ವೈರಸ್ ಆಗಿದ್ದರಿಂದ ಹೆಂಗೆ ಪ್ರಿವೆಂಟ್ ಮಾಡಬೇಕು ಅಂದರೆ ದಯವಿಟ್ಟು ಎಲ್ಲರೂ ಕೂಡ ಮಾಸ್ಕ್ ಹಾಕ್ಕೊಳ್ಳಿ. Mask is important. ಯಾಕಂದರೆ ಡ್ರಾಪ್ಲೆಟ್ ಇನ್ಫೆಕ್ಷನ್ನು, ಯಾರಾದರೂ ಕೆಮ್ಮಿದರೆ ಆ ಡ್ರಾಪ್ಲೆಟ್ 3 ಅಡಿ ಹೋಗುತ್ತೆ. ಆದ್ದರಿಂದ ದಯವಿಟ್ಟು ಮಾಸ್ಕ್ ಹಾಕ್ಕೊಳ್ಳಿ. ಎಲ್ಲನ ನೀವು ಹೋಗಿದ್ದಾಗ ಯಾವುದನ್ನ ಒಂದು ಟೇಬಲ್ಲು ಏನಾದರೂ ಮುಟ್ಟಿದರೆ, ಬೇರೆಯವರು ಯಾರನ್ನ ಕೆಮ್ಮಿ ಹೋಗಿದ್ರೆ ಡ್ರಾಪ್ಲೆಟ್ನಲ್ಲಿ ವೈರಸ್ ಬದುಕಿರುತ್ತೆ. ಅದ್ರ ಮುಟ್ಟಿದ ಮೇಲೆ ನೀವೇನಾದರೂ ಮೂಗು ಅದು ಮುಟ್ಕೊಂಡ್ರೆ ಅದು ನಿಮ್ಮ ಮೂಗಿಗೆ ಹೋಗಿ ನಿಮ್ಗೆ ಇನ್ಫೆಕ್ಷನ್ ಆಗುತ್ತೆ. ಇಲ್ಲ ನೀವು ಮುಟ್ಟಿ ಮುಟ್ಟಿ ಹೋಗಿ ನಿಮ್ಮ ಮನೆಯಲ್ಲಿ ಮಗುನ ಎತ್ಕೊಂಡ್ರೆ, ಹಿರಿಯರನ್ನ ಮುಟ್ಟಿದರೆ ಅವ್ರಿಗೆ ಹೋಗ್ಬೋದು. ಆದ್ದರಿಂದ ಎಲ್ಲೇ ಏನೇ ಮುಟ್ಟಿದ್ರು ಕೂಡ ದಯವಿಟ್ಟು ಕೈ ತೊಳ್ಕೊಳ್ಳಿ. ಸ್ಯಾನಿಟೈಸರ್ಸ್ ಬರ್ತವೆ, ಅದನ್ನು ಯೂಸ್ ಮಾಡಿ, ಅದರಿಂದ ವೈರಸ್ಸು ಸತ್ತೋಗುತ್ತೆ. ಕೊನೆಯದಾಗಿ ಅನ್ನೆಸರಿ ಗುಂಪುಗಳಿಗೆ ನೀವು ಹೋಗಬೇಡಿ. ಸೊ ನಾನು ಅವಲ್ಲಿ ಹೇಳ್ದಂಗೆ ಯಂಗ್ಸ್ಟರ್ಸ್ಗೆ ಓಕೆ, ಆದರೂ ಕೂಡ ಅವರು ಪ್ರಿಕಾಷನ್ಸ್ ತಗೋಬೇಕು. ಆದರೆ ಈ ಪರ್ಟಿಕ್ಯುಲರ್ ವೈರಸ್ಸು ಮಕ್ಕಳಿಗೆ, 3ರಿಂದ 13 ವರ್ಷದ ಮಕ್ಕಳಿಗೆ ಮತ್ತು ಹಿರಿಯ ನಾಗರಿಕರಿಗೆ 60 ವರ್ಷ ಆದಮೇಲೆ, ಯಾಕಂದರೆ ಅವರ ದೇಹದಲ್ಲಿ ಇಮ್ಯುನಿಟಿ ಕಡಿಮೆ ಇರುತ್ತೆ, ಅವರಿಗೆ ಆಲ್ರೆಡಿ ಅನ್ಕಂಟ್ರೋಲ್ ಡಯಾಬಿಟಿಸ್ ಇರ್ಬೋದು, ಎಲ್ಲೋ ಸ್ಟೀರಾಯ್ಡ್ಸ್ ತೊಗೋತಾ ಇರ್ಬೋದು ಆಸ್ತಮಾಗೆ, ಎಲ್ಲೋ ಕ್ಯಾನ್ಸರಿ ಡ್ರಗ್ಸ್ ತೊಗೋತಾ ಇರ್ಬೋದು. ಆದ್ದರಿಂದ ಅವರಿಗೆ ಇದರಿಂದ ಡೇಂಜರ್ ಆಗುತ್ತೆ. ಪ್ರೆಗ್ನೆಂಟ್ ವುಮನ್ನು ಅಷ್ಟೇ, ನಿಮ್ಮ ಸಸೆಪ್ಟಿಬಿಲಿಟಿ ಜಾಸ್ತಿ ಇರೋದ್ರಿಂದ ದಯವಿಟ್ಟು ಇವನ್ನು ಅವಾಯ್ಡ್ ಮಾಡಿ. ಸೊ ಕೊನೆಯದಾಗಿ ನಿಮಗೆ ಒಂದು ಸಂದೇಶ, ಈ ವೈರಸ್ ತುಂಬ ದಿನ ಇರೋದಿಲ್ಲ, ಪ್ರಾಬಲಿ ಸಂಕ್ರಾಂತಿ ಬರೋ ಅಷ್ಟೊತ್ತಿಗೆ ಹೊರಟೋಗ್ಬೋದು. ಇಂದಿನ ವೈರಸ್ಗಳು ಕಾಡಿದಂತೆ ನಿಮ್ಮ ಲಂಗ್ಸ್ಗೆ ಹೋಗಲ್ಲ ಇದು. ನೋಡಿ, ಡೆಲ್ಟಾ ವೈರಸ್ಸು ಮನುಷ್ಯನ ಶ್ವಾಸಕೋಶಕ್ಕೆ ಹೋಗಿ ನ್ಯೂಮೋನಿಯಾ ಆಗಿ ಅಲ್ಲಿ ಎಲ್ಲೋ ಒಂದು ಕಡೆ ಇನ್ಫ್ಲಮೇಷನ್ ಆಗಿ ವೆಂಟಿಲೇಟರ್ ಸಿಗದಿರೋ ಸತ್ತೋದ್ರು. ಆ ಪರಿಸ್ಥಿತಿ ಈ ವೈರಸ್ನಲ್ಲಿ ಬರೋದಿಲ್ಲ. ಆದ್ದರಿಂದ ಧೈರ್ಯವಾಗಿರಿ, ಎಚ್ಚರಿಕೆ ಓಕೆ, ಹೆದರಿಕೆ ಬೇಡ. ನಮಸ್ಕಾರ.